ಚಿತ್ತಾಕುಲು ಗ್ರಾಮದ ವೇಗಸ್ವಾಡಾದಲ್ಲಿ ರಹದಾರಿ ಅತಿಕ್ರಮಣ, ಜಿಲ್ಲಾಧಿಕಾರಿ ಪೊಲೀಸ್ ಇಲಾಖೆ ದೂರು ನೀಡಿದ ಡಾಕ್ಟರ್ ವಸಂತ್ ಬಾಂದೇಕರ್. Karwar ತಾಲೂಕಿನ ಚಿತ್ತಾಕುಲು ಗ್ರಾಮದಲ್ಲಿ ಸದಾಶಿವಗಡ ಕದ್ರಾ ಮುಖ್ಯ ರಸ್ತೆಗೆ ಹೊಂದಿಕೊಂಡಿದ್ದ ವೇಗಸ್ವಾಡಕ್ಕೆ ಹೋಗುವ ರಹದಾರಿ ಅತಿಕ್ರಮಣ ಮಾಡಿದ ಬಗ್ಗೆ ಅಲ್ಲಿಯ ನಿವಾಸಿ ಡಾಕ್ಟರ್ ವಸಂತ್ ಬಾಂದೇಕರ್ ರವರು ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ಇಲಾಖೆಗೆ ದೂರು ನೀಡಿದ್ದಾರೆ. ಕಳೆದ ಹಲವಾರು ವರ್ಷಗಳ ಹಿಂದಿನಿಂದ ಓಡಾಡುವ ಎಂಟು ಅಡಿಯ ದಾರಿಯಾಗಿದ್ದು, ಈಗ ದಾರಿ ಪಕ್ಕದ ನಿವಾಸಿ ಸುಭಾಷ್ ಯಶವಂತ್ ಪೆಡ್ನೇಕರ್ ಹಾಗೂ ಉಲ್ಲಾಸ್ ಯಶವಂತ್ ಪೆಡ್ನೇಕರ್ ಎಂಬುವರು ಮೂರು ಅಡಿ ದಾರಿ ಅತಿಕ್ರಮಣ ಮಾಡಿಕೊಂಡಿದ್ದಾರೆ ಎಂದು ವಸಂತ್ ಬಾಂದೇಕರ್ ಆರೋಪಿಸಿದ್ದಾರೆ. ಈ ಕುರಿತು ನ್ಯಾಯಾಲಯಕ್ಕೆ ಹೋಗಿದ್ದು, ಅಲ್ಲಿ ನ್ಯಾಯಾಲಯಕ್ಕೆ ಭೂಮಾಪನ ಇಲಾಖೆಯವರು ತಪ್ಪು ಮಾಹಿತಿ ನೀಡಿದ್ದರಿಂದ ನಮಗೆ ಹಿನ್ನಡೆಯಾಗಿದ್ದು, ಈ ಕುರಿತು ನಾವು ಮಾನ್ಯ ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರ್ ಮನವಿ ನೀಡಿದ್ದರಿಂದ ಅವರ ಆದೇಶದ ಮೇರೆಗೆ ಭೂಮಾಪನ ಇಲಾಖೆಯ ಸಿಬ್ಬಂದಿಗಳು ಜುಲೈ ಎರಡರಂದು ಮೋಜಿಣಿ ಮಾಡಲು ಬಂದಾಗ ಸುಭಾಷ್ ಹಾಗೂ ಉಲ್ಲಾಸ್ ಪೆಡ್ನೇಕರ್ ಬಂಧುಗಳು ಮೋಜಿಣಿ ಸ್ಥಳಕ್ಕೆ ಆಗಮಿಸಿ ಕೈಯಲ್ಲಿ ಚಪ್ಪಲಿ ಹಿಡಿದು ಭೂಮಾಪನ ಇಲಾಖೆ ಸಿಬ್ಬಂದಿಗಳಿಗೆ ಅವಾಚ್ಯ ಶಬ್ದದಿಂದ ಬೈದು ಭೂಮಾಪನೆ ಮಾಡುವುದನ್ನು ಸ್ಥಗಿತಗೊಳಿಸಿ ನನಗೂ ಅವಾಚ್ಯ ಶಬ್ದದಿಂದ ಬೈದು ಹಲ್ಲೆ ಮಾಡಲು ಯತ್ನಿಸಿದ್ದಾರೆ ಎಂದು ಡಾಕ್ಟರ್ ವಸಂತ್ ಬಾಂದೇಕರ್ ರವರು ಚಿತ್ತಾಕುಲ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಹಾಗೆ ಈ ದಾರಿಯಲ್ಲಿ ಸಾರ್ವಜನಿಕರು, ವಯೋವೃದ್ಧರು, ಅನಾರೋಗ್ಯರು ಓಡಾಡುವುದರಿಂದ ರಹದಾರಿಯ ಸಮಸ್ಯೆ ಬಗೆಹರಿಸಿಕೊಡುವಂತೆ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದಾರೆ.
तर तू आजा बी तुमच्या कित्याक होड घे घे घे, आसा आमचे कडेन प्रूफ आसा, बरें जालें, घे घे, मार मार. साहिल चल.
हा सांगू.
सुरेश, तू कोण पहिले हात उकलू सांगितले? हा.
ನಮಸ್ಕಾರ, ನಾನು ಡಾಕ್ಟರ್ ವಸಂತ್ ಬಾಂದೇಕರ್, ಚಿತ್ತಾಕುಲ ಗ್ರಾಮ ಯೋಗೇಶ್ವಾಡದ ರಹಿವಾಸಿ. ನಾವು ಅಲ್ಲಿ ಒಂದು ರ- ರಹದಾರಿ ಇದ್ದು ಎಂಟು ಫೂಟ್ ಅಗಲ, ಎರಡು ನೂರ ಮೂವತ್ತೆರಡು ಫೂಟ್ ಉದ್ದದ ರಹದಾರಿ ಕಳೆದ ಐವತ್ತೆಂಟು ವರ್ಷದಿಂದ ನ್ಯಾಯಾಲಯದ ಆದೇಶದಂತೆ ಬಳಸುತ್ತಾ ಬಂದಿದ್ದೆವು. ಆದರೆ ಎರಡು ಸಾವಿರನೇ ಇಸ್ವಿಯಲ್ಲಿ ಆ ಆ ರಹದಾರಿ ಅಂಚಿನಲ್ಲಿರುವ survey number seven sixty eight A one ಎದರ ಶ್ರೀ ಉಲ್ಲಾಸ್ ಪೆಡ್ನೇಕರ್, ಮನೋಹರ್ ಪೆಡ್ನೇಕರ್ ಹಾಗೂ ಸುಹಾಸ್ ಪೆಡ್ನೇಕರ್ ಬಾಂಧವರು ಅದನ್ನು ಮೂರು ಫೂಟಿನಷ್ಟು ಅತಿಕ್ರಮಣ ಮಾಡಿದಾಗ ನಾವು ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ, ತಹಸೀಲ್ದಾರ್, ಪಿ ಎಸ್ ಐ ಎಲ್ಲರನ್ನೂ ತಿಳಿಸಿದಾಗ ಅವರ ವರದಿಯಂತೆ ಆ, ಎಲ್ಲರೂ ನೋಡಿ ಹೋದರೂ ನಾವು ನ್ಯಾಯಾಲಯಕ್ಕೆ ಅದನ್ನು ಕೇಸ್ ಹಾಕಿದ್ದೆವು. ಆದರೆ ನ್ಯಾಯಾಲಯದಲ್ಲಿ ಭೂ ಇಲಾಖೆಯವರು ತಪ್ಪು ನಕಾಶೆ ನೀಡಿದ್ದರಿಂದ ನಮ್ಮ ಪ್ರಕರಣ ಇಲ್ಲದೆ ತಿರಸ್ಕಾರವಾಯಿತು. ಆ, ಕಿಶೋರ್ ದೇಸಾಯಿ ವಕೀಲರು ಸಹಿತ ತೊಂಬತ್ತನೇ ಇಸ್ವಿಯಲ್ಲಿ ಅಲ್ಲಿ ಎಂಟು ಫೂಟ್ ಅಗಲದ ದಾರಿ ಇದೆ ಅಂತ ಹೇಳಿ ನ್ಯಾಯಾಲಯಕ್ಕೆ ತಿಳಿಸಿದ್ದರು. ಆಮೇಲೆ ನಾವು ಈ ಭೂ ಇಲಾಖೆಯವರು ಮಾಡಿದ ತಪ್ಪಿನಿಂದ ನಮಗೆ ಆದಂಥ ಈ ಸಮಸ್ಯೆಯನ್ನು ಬಗೆಹರಿಸಲು ಮಾನ್ಯ ಜಿಲ್ಲಾಧಿಕಾರಿಗೂ ತಹಶೀಲ್ದಾರರು ತಿಳಿಸಿದಾಗ ಅವರು ಅದನ್ನು ತಮ್ಮ ಆದೇಶದಂತೆ ಇಪ್ಪತ್ನಾಲ್ಕು ಒಂದು ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿಗಳು ಹಾಗೂ ಮೂವತ್ತೊಂದು ಒಂದು ಇಪ್ಪತ್ನಾಲ್ಕರಂದು ಮಾನ್ಯ ತಹಶೀಲ್ದಾರರು ಸಭೆಯನ್ನು ನಡೆಸಿ ಸಂಬಂಧಪಟ್ಟವರಿಗೆ ಭೂ ಇಲಾಖೆಗೆ ತಿಳಿಸಿ, ಎರಡನೇ ತಾರೀಕಿಗೆ ಭೂ ಇಲಾಖೆಯವರು ಮೊದಲಾಗಿ ಮುಂಗಡವಾಗಿ ನೋಟಿಸ್ ಕೊಟ್ಟು ಸರ್ವೆಗೆ ಬಂದಾಗ ಎರಡು ತಾಸಿನ ಸರ್ವೆ ಆಗಿತ್ತು. ನಂತರ ಎದುರುದಾರರಾದಂಥ ಪೆಡ್ನೇಕರ್ ಬಂಧುಗಳು ಅಲ್ಲಿ ಬಂದು ಕೈಯಲ್ಲಿ ಚಪ್ಪಲಿ ಹಿಡಿದು ಸರ್ವೇದವರಿಗೆ ಬೈಗಳ ಬೈದು ಅವರ ಕೆಲಸ ನಿಲ್ಲಿಸಿದ್ದಾರೆ. ಜೊತೆಗೆ ನನ್ನ ಮೇಲೆಯೂ ಹಲ್ಲೆ ಮಾಡಿದರು. ಅಲ್ಲಿಯ ಜನರು ಎಲ್ಲ ನಮ್ಮನ್ನು ಬಿಡಿಸಿಕೊಂಡ್ರು. ನಾವು ನಂತರ ಪೊಲೀಸ್ ಇಲಾಖೆಗೆ ತೀರ್ಪನ್ನು ನೀಡಿದೆವು. ಪೊಲೀಸರು ಬರೆದುಕೊಂಡಿದ್ದಾರೆ ನಮ್ಮ ತೀರ್ಪನ್ನು ಮತ್ತು ಸರ್ವೆ ಡಿಪಾರ್ಟ್ಮೆಂಟರು ಸಹಿತ ಪಂಚನಾಮೆ ಮಾಡಿ ತಮಗೆ ಅಡ್ಡಿಪಡಿಸಿದ ಬಗ್ಗೆ ಮೇಲಧಿಕಾರಿಗಳಿಗೆ ಪಂಚನಾಮೆ ಲೆಟರ್ ಕೊಟ್ಟಿದ್ದಾರೆ. ಈಗ ನಾವು ಸಾರ್ವಜನಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ, ಮಾನ್ಯ ಎಸ್ ಪಿ ಸಾಹೇಬರಿಗೂ, ಮಾನ್ಯ ತಹಶೀಲ್ದಾರಿಗೂ ಮನವಿ ನೀಡಿ ನಮಗೆ ಆದಷ್ಟು ಬೇಗ ಅಲ್ಪಸಂಖ್ಯಾತ ಬಾಂಧವರು ಅಲ್ಲಿ ಕ್ರಿಶ್ಚಿಯನ್ ಬಾಂಧವರು ಹೆಚ್ಚಾಗಿದ್ದಾರೆ, ನಮಗೆಲ್ಲರಿಗೆ ದಾರಿ ಮಾ ಸರಿಯಾಗಿ ಮಾಡಿಕೊಡ್ಬೇಕು. ಯಾಕಂದರೆ ವಯೋವೃದ್ಧರು, ಅನ ವಿಧವೆಯರು, ಗರ್ಭಿಣಿ ಸ್ತ್ರೀಯರು ಓಡಾಡಲಿಕ್ಕೆ ತೊಂದರೆ ಆಗ್ತಾ ಇದೆ. ಅಲ್ಲಿ ಗಿಡಗಂಟೆಗಳನ್ನು ಬೆಳೆಸಿದ್ದಾರೆ, ದೊಡ್ಡ ದೊಡ್ಡ ಬಂಡೆಗಲ್ಲುಗಳನ್ನು ಹಾಕಿದ್ದಾರೆ ರಸ್ತೆ ಅಂಚಿನಲ್ಲಿ. ಹೀಗಾಗಿ ದಯವಿಟ್ಟು ನಮಗೆ ಅಲ್ಲಿಂದ ನಮಗೆ ಸಮಸ್ಯೆಯನ್ನು ಬಗೆಹರಿಸಿ ಜಿಲ್ಲಾಡಳಿತ ನಮಗೆ ಕೊಡಬೇಕಂತ ಹೇಳಿ ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.